ರಾಜಣ್ಣ ವಜಾ ಬಳಿಕ ಕಾಂಗ್ರೆಸ್ನಲ್ಲಿ ಶಾಸಕರಿಗೆ ಟೆನ್ಷನ್ ಶುರುವಾಗಿದೆ. ಮತ್ತೊಬ್ಬ ಶಾಸಕನಿಗೆ ಶಾಕ್ ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್. ಸರ್ಕಾರಕ್ಕೆ ಮುಜುಗರ ಮಾಡುವ ಶಾಸಕರಿಗೆ ಹೈಕಮಾಂಡ್ ಸಂದೇಶ ರವಾನಿಸ್ತಾ ಇದೆ. ಕಾಗವಾಡ ಕಾಂಗ್ರೆಸ್ ಶಾಸಕ ರಾಜು ಕಾಗೆಗೆ ಬಿಗ್ ಶಾಕ್. ವಾಯುವ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನದಿಂದ ಕೋಕ್ ಕೊಟ್ಟಿದ್ದಾರೆ. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದಿಂದ ಕಾಗೆಗೆ ಗೇಟ್ ಪಾಸ್. ಸರ್ಕಾರಕ್ಕೆ ಮುಜುಗರ ಆಗುವ ಹೇಳಿಕೆ ನೀಡಿದ್ರು ರಾಜು ಕಾಗೆ. ರಾಜು ಕಾಗೆ ಬದಲು ಅರುಣ್ ಪಾಟೀಲ್ ನೇಮಕಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಅಂತಿಮ ಪಟ್ಟಿ ಸಿಎಂಗೆ ರವಾನಿಸಿದೆ ಹೈಕಮಾಂಡ್. ಮುಜುಗರ ಆಗುವ ರೀತಿ ಮಾತಾಡಿದವರಿಗೆ ಹೈಕಮಾಂಡ್ನಿಂದ ಸ್ಪಷ್ಟ ಸಂದೇಶ. ಓಟು ಚೋರಿಯ ಬಗ್ಗೆ ರಾಜಣ್ಣ ನೀಡಿದ್ದ ಹೇಳಿಕೆ ಅವರ ತಲೆದಂಡಕ್ಕೆ ಕಾರಣ ಆಗಿತ್ತು. ಈಗ ರಾಜು ಕಾಗೆ ಕೂಡ ಈ ಬಿಸಿಯನ್ನ ಅನುಭವಿಸ್ತಾ ಇದ್ದಾರೆ. ವಾಯುವ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನದಿಂದ ಕೋಕ್ ಕೊಟ್ಟಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು ಅಚ್ಚರಿ ಇಲ್ಲ. ಜೂನ್ 23ರಂದು ಬಹಿರಂಗ ಹೇಳಿಕೆ ನೀಡಿದ್ರು ರಾಜು ಕಾಗೆ. ಕಾಗೆ ಹೇಳಿಕೆಯಿಂದ ಮುಜುಗರಕ್ಕೆ ಒಳಗಾಗಿತ್ತು ಸರ್ಕಾರ. ಕಾಗೆ ಜೊತೆಗೆ ಪ್ರತ್ಯೇಕ ಸಭೆ ನಡೆಸಿದ್ರು ಉಸ್ತುವಾರಿ. ಬೇಕಾಬಿಟ್ಟಿ ಹೇಳಿಕೆ ನೀಡುವ ಕಾಂಗ್ರೆಸ್ ಶಾಸಕರಿಗೆ ಶಾಕ್ ಕೊಡ್ತಾ ಇದೆ ಹೈಕಮಾಂಡ್. ಕಾಗೆ ಕೋಕ್ ಕೊಟ್ಟು ಖಡಕ್ ಸಂದೇಶ ರವಾನಿಸೋದಕ್ಕೆ ಹೈಕಮಾಂಡ್ ರೆಡಿಯಾಗಿದೆ. ಎರಡನೇ ವಿಕೆಟ್ ರಾಜು ಕಾಗೆ ಅವರಿಗೆ ಕೊಟ್ಟಿದ್ದ ಅಧ್ಯಕ್ಷ ಸ್ಥಾನದಿಂದ ಅವರಿಗೆ ಕೋಕ್ ಕೊಟ್ಟಿದ್ದಾರೆ.
ಸ್ಪಷ್ಟವಾಗಿ ಹೇಳ್ತೀನಿ, ಆ BR Patil ಹೇಳಿದಾರಲ್ಲ, ಅದ್ರ ಆಪಕತೆ ನಂದು ಪರಿಸ್ಥಿತಿ ಆಗೈತಿ. BR Patil ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಕರೆನೇ ಐತೆ. ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು BR ಪಾಟೀಲ್ಗೆ ಸಾಥ್ ಬೆಂಬಲಿಸು. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಕೊಟ್ಟರು. 25 ಕೋಟಿದಲ್ಲಿ 12 ಕೋಟಿ ರೂಪಾಯಿ ರಸ್ತೆ ತಗೊನಿ, 13 ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ, 13 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು 2 ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ. ಸರ್ಕಾರದವ್ರು ಯಾಕೆ ಕೊಡ್ತಾರೆ? 2 ವರ್ಷ ಆಯ್ತು ನಾ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಿಲ್, ರಾಜಣ್ಣ ಅವರ ಬಗ್ಗೆ ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರನೇ ಸಚಿವರಿಗೆ ಶಾಸಕರಿಗೆ ದೊಡ್ಡ ಶಾಕ್ ಆಗಿತ್ತು. ಈಗ ರಾಜು ಕಾಗೆ ಅವರಿಗೂ ಕೂಡ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಈ ನಿರ್ಧಾರದ ನಂತರ ರಾಜು ಕಾಗೆ ಅವರ ಕಡೆಯಿಂದ ಏನಾದ್ರೂ ರಿಯಾಕ್ಷನ್ ಬಂದಿದ್ಯಾ?
ಭಾವನಾ, ನೀವು ಗಮನಿಸಿರ್ಬೋದು, ರಾಜು ಕಾಗೆ ಕಳೆದ 30 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿರುವಂಥವ್ರು. ಅದರಲ್ಲೂ ಪ್ರಮುಖವಾಗಿ ಈ ಬಾರಿ ಮೊದಲು ಅವರು 4 ಬಾರಿ ಬಿಜೆಪಿಯಿಂದ ಶಾಸಕರಾಗಿದ್ದರು ಕಾಗವಾಡ ಕ್ಷೇತ್ರದಿಂದ. ಆದರೆ ಬೆಳಗಾವಿ ಜಿಲ್ಲಾ ಬದಲಾದ ರಾಜಕೀಯ ವ್ಯವಸ್ಥೆಯಿಂದ ಅವರು ಕಳೆದ ವರ್ಷ ಕಾಂಗ್ರೆಸ್ನಿಂದ ಗೆದ್ದು ಈಗ ಶಾಸಕರಾಗಿರುವಂಥದ್ದು. ಈಗ 5ನೇ ಬಾರಿಗೆ ಅವರು ಶಾಸಕರಾಗ್ತಿರುವಂಥದ್ದು. ಯಾವಾಗ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅವಾಗಿಂದಲೂ ಕೂಡ ಗ್ಯಾರಂಟಿ ಕಾರಣಕ್ಕೆ ನಮಗೆ ಸಮರ್ಪಕವಾಗಿ ಅನುದಾನ ಬರ್ತಾ ಇಲ್ಲ ಅನ್ನುವಂಥ ಆರೋಪಗಳನ್ನು ರಾಜು ಕಾಗೆ ಮಾಡುತ್ತಾನೆ ಬಂದಿದ್ರು. ಈ ಕಾರಣಕ್ಕೆ ರಾಜು ಕಾಗೆ ಅವ್ರನ್ನ ಬಾಯಿ ಮುಚ್ಚಿಸಬೇಕು ಅನ್ನೋ ಕಾರಣಕ್ಕೆ ಅವರಿಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿದ್ರು. ಯಾವಾಗ ನಿಗಮದ ಅಧ್ಯಕ್ಷ ಸ್ಥಾನ ಕೊಟ್ಟ ಬಳಿಕವೂ ಕೂಡ ಅವರು ತಮ್ಮ ಕ್ಷೇತ್ರದಲ್ಲಿ ಆಗ್ತಕ್ಕಂತಹ ಏನು ಅನುದಾನ ಬಿಡುಗಡೆ ಆಗದೆ ಜನರು ನಮಗೆ ಸಾಕಷ್ಟು ತೊಂದರೆಗಳನ್ನ ಕೊಡ್ತಿದ್ದಾರೆ, ಜನರ ಕೆಲಸ ಮಾಡೋಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತೇಳಿ ಅವರು ಅಸಮಾಧಾನ ಹೊರಹಾಕುವ ಕೆಲಸವನ್ನು ಕೂಡ ಮಾಡಿದ್ರು. ಕಳೆದ 2 ತಿಂಗಳ ಹಿಂದಷ್ಟೇ ಏನು ಯಾವುದು ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ BR Patil, Aland ಶಾಸಕ BR Patil ಅವರು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ರು. ಆ ಸಂದರ್ಭದಲ್ಲೂ ಕೂಡ ರಾಜು ಕಾಗೆ ಅವರು, ನಾನು ನನ್ನ ಪರಿಸ್ಥಿತಿಯು ಕೂಡ BR ಪಾಟೀಲ್ಗಿಂತಲೂ ಬೇರೆ ಇಲ್ಲ, ಅವ್ರ ಥರ ನನ್ನ ಪರಿಸ್ಥಿತಿ, ನನಗೂ ಕೂಡ 25 ಕೋಟಿ ರೂಪಾಯಿ ಅನುದಾನ ನನ್ನ ಕ್ಷೇತ್ರಕ್ಕೆ ಬಂದಿತ್ತು. ಆದರೆ 2 ವರ್ಷಗಳ ಹಿಂದೆ ನಾ 2 ಕಾಮಗಾರಿಗೆ, ಒಂದು ರಸ್ತೆ ಕಾಮಗಾರಿಗೆ, ಇನ್ನೊಂದು ಸಮುದಾಯ ಭವನಗಳ ಕಾಮಗಾರಿಗೆ ಚಾಲನೆ ನೀಡಿದ್ದೆ. ಆ ಚಾಲನೆ ನೀಡಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಮಗೆ ಇನ್ನೂವರೆಗೂ ಕೂಡ 2 ವರ್ಷ ಆದರೂ ಕೂಡ ಈವರೆಗೂ ಕೂಡ ಒಂದು ಕಾಮಗಾರಿ ಆರಂಭವಾಗಿಲ್ಲ, ವರ್ಕ್ ಆರ್ಡರ್ ಕೂಡ ಕೊಟ್ಟಿಲ್ಲ ಅನ್ನುವಂಥ ಅಸಮಾಧಾನ ಹೊರಗೆ ಹಾಕಿದ್ರು. ಈ ಹಿನ್ನೆಲೆಯಲ್ಲಿ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ರಾಜು ಕಾಗೆ ಅವರು ಕೂಡ ಕರೆದಿ ಪ್ರತ್ಯೇಕವಾಗಿ ಮಾತುಕತೆ ಮಾಡುವ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು ಈ ತರ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂತೇಳಿ ವಾರ್ನ್ ಕೂಡ ಮಾಡಿದ್ರು. ಅದಾದ ಬಳಿಕ ರಾಜು ಕಾಗೆ ಅವರು ಸೈಲೆಂಟ್ ಆಗಿದ್ರು. ಯಾವಾಗ KN Rajanna ಅವರು ಉಚ್ಚಾಟನೆ ಮಾಡ್ತಾರೆ, ಸಚಿವ ಸ್ಥಾನದಿಂದ ಅವ್ರನ್ನ ವಜಾ ಮಾಡ್ತಾರೆ, ಅಂತ ನಿರ್ಧಾರವನ್ನ ಈಗ ಮತ್ತೆ ರಾಜು ಕಾಗೆ ಅವರನ್ನು ಕೂಡ, ರಾಜು ಕಾಗೆ ಅವ್ರಿಗೂ ಕೂಡ ಈಗ ಮಾಡಿರುವಂಥದ್ದು. ರಾಜು ಕಾಗೆ ಅವರು ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದ ಅಧ್ಯಕ್ಷರಾಗಿದ್ದರು. ಅವರನ್ನ ಬದಲಾಗಿ ಅವರಿಗೆ ಹೇಳದೆ ಈಗ ಅವರನ್ನ ವಜಾ ಮಾಡಿರುವಂಥದ್ದು. ನಿನ್ನೆ ಅಷ್ಟೇ ನಾವು ಕೂಡ ರಾಜು ಕಾಗೆ ಅವ್ರನ್ನ ಸಂಪರ್ಕ ಮಾಡುವ ಕೆಲಸವನ್ನು ಮಾಡಿದ್ವು. ಆದ್ರೆ ಯಾವಾಗ ಅಧ್ಯಕ್ಷ ಹುದ್ದೆ ಏನಿದೆ ಅದನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ, ಆರ್ಡರ್ ಮಾಡ್ತಾರೆ. ಈಗ ಸುರ್ಜೇವಾಲಾ ಹಾಗೂ ವೇಣುಗೋಪಾಲ್ ಕೊಟ್ಟಿರುವುದು ಇದು ಫೇಕ್ ಇದೆ ಅನ್ನುವಂತಹ ಮಾಹಿತಿಯನ್ನು ನೀಡಿದ್ರು. ಆದ್ರೆ ಬಹುತೇಕ ಕಾಂಗ್ರೆಸ್ ನಾಯಕರನ್ನ ಕೇಳಿದ್ರೆ ಹೈಕಮಾಂಡ್ ಪಟ್ಟಿ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಬಂದಿದೆ, ಇದೇ ಇನ್ನೇನು ಕೆಲವೇ ದಿನಗಳ ಸಿದ್ದರಾಮಯ್ಯನವರೇ ಈಗ ಎಲ್ಲ ನೂತನ ಅಧ್ಯಕ್ಷರ ಆರ್ಡರ್ ಕೂಡ ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕಾಂಗ್ರೆಸ್ ನಾಯಕರು ನೀಡ್ತಿರುವಂತಹ.
ಓಕೆ,
ಆದ್ರೆ ಈ ಬಗ್ಗೆ ಇನ್ನೂ ಕೂಡ ನಾನು ಅಧ್ಯಕ್ಷನಾಗಿದ್ದೆ ಅನ್ನುವಂತಹ ಮಾಹಿತಿಯನ್ನು ಈಗ ರಾಜು ಕಾಗೆ ಅವರು ನೀಡ್ತಿರುವಂತದ್ದು. ಭಾವನಾ.
ಧನ್ಯವಾದ ಅನಿಲ್.
ಇದು Asianet news network ಪ್ರಸ್ತುತಿ.